ಹೇಳಿ ಇವ್ರೆ, ಏನ್ ಸಮಸ್ಯೆ?
ಸರ್, ನಾವು Dasanapura APMCಲಿ 300ರಿಂದ 400 ಜನ ಕೆಲಸಗಾರ ಕೂಲಿಗಾರರಿದ್ದೀವಿ. ಆದರೆ ಈಗೇನಾಗಿದೆ ಅಂದರೆ, ಇಲ್ಲಿಗೆ ಹಳೆ ಮಾರ್ಕೆಟಿಂದ ಇಲ್ಲಿಗೆ ಶಿಫ್ಟಿಂಗ್ ಕೊಡದೆ 7 ವರ್ಷದಿಂದ ನಮ್ಮ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಭಾರಿ ತೊಂದರೆ ನಷ್ಟ ಆಯ್ತಾ ಇದೆ. ನಾವು ದಿನ ಹೋಗೋದು ಬರೋದು, ನಮ್ಮ ಕೂಲಿಗಳು ಆಯ್ತಾ ಇಲ್ಲ. ಇದು ನಮಗೆ ಸಮಸ್ಯೆ ಆಗಿದೆ. 55 ತಿಂಗಳು ಈಗ ನಮ್ಮ ಓನರ್ಗಳಿಗೆ ಅಂಗಡಿ ಕೊಟ್ಟಿದ್ದಾರೆ. ಈಗ 55 ತಿಂಗಳಾದಮೇಲೆ ಅವರು ವಾಪಸ್ ಕಿತ್ಕೊಂಡ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ನಾವು ಬೀದಿ ಪಾಲಾಗಬೇಕಾಗುತ್ತೆ. ಇದಕ್ಕೆ ಸರ್ಕಾರ ಏನಾರ ಕ್ರಮಬದ್ಧ ಮಾಡಿದ್ರೆ ನಾವು ಇಲ್ಲಿರೋ ಅಂತ 300-400 ಜನ ಕೆಲಸಗಾರರಿಗೆ ಜೀವನ ನಡೀತದೆ. ಇಲ್ಲ ಅಂದರೆ ನಾವೆಲ್ಲ ಇಷ್ಟು ಜನ ಬೀದಿಗೆ ಬಂದು ನಿಂತ್ಕೋಬೈತೆ. ಹಳೆ APMCಗೆ ಬಂದು ನಾವು ಸ್ಟ್ರೈಕ್ ಮಾಡಿ ಗಲಾಟೆಗಳು ಮಾಡಬೇಕಾಗುತ್ತೆ. ಇದನ್ನು ಸರ್ಕಾರಕ್ಕಾರು ಬಗೆಹರಿಸಿ ಇಲ್ಲಿರುವ ವರ್ತಕರಿಗೆ, ನಮ್ಮ ಓನರ್ಗಳಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಅವರು ಶಿಫ್ಟಿಂಗ್ ಕೊಟ್ಟರೆ ಮುಂದೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ನಾವೆಲ್ಲ ಹೋರಾಟ ಮಾಡ್ತೀವಿ ಕೂಲಿಗಾರೆಲ್ಲ ಸೇರಿ. ನಮ್ಮ ಓನರ್ಗಳಿಗೆ ಅಂಗಡಿ ಉಳಿಸ್ಕೊಡಿ ಇಲ್ಲೇ, ಅವರನ್ನು ನೀವು ಕಿತ್ಕೊಂಡ್ರೆ ಅಂಗಡಿಗಳನ್ನ ಮತ್ತೆ ನಾವೆಲ್ಲ ಹೋಗೋದು, ನಮ್ಗೆ ಜೀವನ ಕೊಡಿ ಅಂತ ನಾವು ಅಲ್ಲೇ ಬಂದು ಸ್ಟ್ರೈಕ್ ಮಾಡ್ತೀವಿ.
ಯಾರು ಮಾಡ್ತಾ ಇರೋದು?
ಇದು ಹಳೆ RMCಯಿಂದ ಅಲ್ಲಿ ಜನ ಸೇರಿ ಇಲ್ಲಿಗೆ ತೊಂದರೆ ಕೊಡ್ತಿದ್ದಾರೆ ನಮ್ಮ ಕೂಲಿಗಾರಿಗೆ, ದೊರೆಸ್ವಾಮಿ ಅಂದ್ಬಿಟ್ಟು.
ಏನ್ ಕಾರಣ ಏನು ಅಂತ?
ಅವ್ರು ಏನು ಮಾಡ್ತಾರೆ ಅಂತ ಇನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ. ದೊರೆಸ್ವಾಮಿಯವರು ಈ ಕೆಲಸ ಮಾಡಿರೋದು. 55 ತಿಂಗಳೇ ಅಂಗಡಿಗಳೆಲ್ಲ ಹೊಸ ಪಡಿಸ್ಕೊತಾವ್ರೆ ಸೆಕ್ರೆಟ್ರಿ. ಇದಕ್ಕೆ ನೀವೇ ಮಾಹಿತಿ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮತ್ತೆ ಇದು ಮಾಡ್ತಾ ಇದ್ದೀವಿ. ನಮ್ಮ ಓನರ್ಗಳು ಎಲ್ಲಿ ಹೋಗ್ಬೇಕು? 55 ತಿಂಗಳಿಗೆ ಅಂಗಡಿಯವ್ರು ಕಿತ್ಕೊಬಿಟ್ರೆ ಮತ್ತೆ ಬೇರೆಯವ್ರನ್ನ ಹೊಸಬ್ರು ತಂದು ಕೊಟ್ರೆ ಆಗ ನಾವೆಲ್ಲ ಹೋಗೋದು ಕೂಲಿಗಾರರು? ಅವ್ರು ಬೇರೆಯವ್ರು ಕರ್ಕೊಂಬಂದು ಇರ್ಸ್ಕೊತಾರೆ. ನಾವು 400 ಜನ ಎಲ್ಲೋಗಿ ಕೂಲಿ ಮಾಡೋದು? ಇದು ಅವರೇ ಬಗೆಹರಿಸ್ಕೊಡ್ಬೇಕು ಸೆಕ್ರೆಟ್ರಿ. ಇಲ್ಲ ನಮಗೆಲ್ಲರ ಕೆಲಸ ಕೊಡಿಸ್ಲಿ, ಓನರ್ಗಳ್ತು ಅಂಗಡಿ ಕಿತ್ಕೊಳ್ಳಿ, ಇಲ್ಲ ಓನರ್ಗಳ್ಗೆ ಅಂಗಡಿ ಬಿಟ್ಕೊಳ್ಳಿ, ನಾವು ಕೂಲಿ ಮಾಡ್ಕೊ ಹೋಗ್ತೀವಿ. 25 ವರ್ಷದಿಂದ ಮಾಡ್ಕೊಂಬಂದು ಎಲ್ಲಿ ಹೋಗೋದು ನಾವು?